Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಾಸಕ ಡಾ.ಚಂದ್ರು ಲಮಾಣಿ ಅವರ 35ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶಿರಹಟ್ಟಿ ಪಟ್ಟಣದ ವಿಜಯನಗರ ಕಾಲೋನಿಯಲ್ಲಿರುವ ಅಂಗನವಾಡಿ ಮಕ್ಕಳಿಗೆ ಹಾಲು ಹಣ್ಣು ವಿತರಣೆ ಮಾಡಲಾಯಿತು. ಈ ವೇಳೆ ಫಕ್ಕೀರ ಶಿರಹಟ್ಟಿ ಹಳ್ಳಿ ರಾಮಣ್ಣ ಕಂಬಳಿ, ಅಕ್ಬರ್ ಸಾಬ್ ಯಾದಗಿರಿ, ಶೀನು ಬಾರ್ಬಾರ್ ಶಾಸಕರ ಜನ್ಮದಿನದ ಪ್ರಯುಕ್ತ ಅಂಗನವಾಡಿ ಮಕ್ಕಳಿಗೆ ಹಾಲು ಹಣ್ಣು ವಿತರಿಸಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಹುಸೇನ್ ಸಾಬ್ ಧೋಬಿ, ನಾಗರಾಜ್ ಗುತ್ಯಮ್ಮನವರ್, ಮೈನು ಸಾಬ್ ಮುಂಡ್ರಗಿ, ಲಕ್ಷ್ಮಮ್ಮ ಪೂಜಾರ್, ಅಬಿದಾ ಯಾದಗಿರಿ ಸೇರಿದಂತೆ ಅಂಗನವಾಡಿ ಶಿಕ್ಷಕಿಯರು, ಸಿಬ್ಬಂದಿ ವರ್ಗ ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ಈ ಕಡೆ ನೋಡ್ರಿ ಹಂಗ.
ಬಿಸಿ ಇದೆ. ಇಟ್ಕೋರಿ, ಆಮೇಲೆ ಕುಡೀರಿ ಅಂತ ಪುಟ. ಇಟ್ಕೋ, ಇಟ್ಕೋ.
ನೀರ್ ಬಿಡು.
ಇಟ್ಕೋಲೆ.
ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಶ್ರೀಯುತ ಅಕ್ಬರ್ ಯಾದಗಿರಿ ಅವರು ಹಮ್ಮಿಕೊಂಡಾರ. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಜೊತೆಗೆ ಡಾಕ್ಟರ್ ಚಂದ್ರು ಲಮಾಣಿ ಅವರು ಕಳೆದ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಪದವಿಯಲ್ಲಿ MBBS MD ಮಾಡಿ ಒಬ್ಬ ತಜ್ಞ ವೈದ್ಯರಾಗಿ ಈ ತಾಲೂಕಿನ ಸೇವೆ ಮಾಡೋದಲ್ಲದೆ ಹಲವಾರು ರಂಗ ಶಾಸಕರಾಗಿ ಕಳೆದ ಚುನಾವಣೆಯಲ್ಲಿ, ಅಂದರೆ 2023 ಚುನಾವಣೆಯಲ್ಲಿ ಈ ಕ್ಷೇತ್ರದ ಶಾಸಕರಾಗಿ ಹೊರಹೊಮ್ಮಿ ಇವತ್ತು ಜನತೆಯ ಸೇವೆಯನ್ನು ಮಾಡ್ತಿದ್ದಾರೆ. ಈ ಒಂದು ಪ್ರಯುಕ್ತ ಅವರ ಕೆಲಸಗಳು ಅಜರಾಮರವಾಗಲಿ, ಅವರ ಕೆಲಸಗಳು ಇಂತಹ ಬಡ ಮಕ್ಕಳಿಗೆ ಮುಟ್ಲಿ ಅನ್ನುವ ಉದ್ದೇಶದಿಂದ ಈ ಥರದ ಯೋಜನೆಯನ್ನು ಮಾಡಿ ನಮ್ಮ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕರ್ತರು ಬೇರೆ ಬೇರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ನಮ್ಮ ರಾಮಣ್ಣ ಕಂಬಳಿ ಅವರ ನೇತೃತ್ವದಲ್ಲಿ, OBC Morcha Kambali ಅವರ ನೇತೃತ್ವ, ಹೊಳಲಮ್ಮನ ಗುಡ್ಡದಲ್ಲಿ ಶ್ರೀ ಹೊಳಲಮ್ಮ ದೇವಿಗೆ ಅಭಿಷೇಕ ಕಾರ್ಯಕ್ರಮ ಇರ್ಬೋದು ಮತ್ತು ಬೇರೆ ಬೇರೆ ಸ್ಕೂಲ್ಗಳಿಗೆ ನೋಟ್ಬುಕ್ ವಿತರಣೆ ಮಾಡುವಂಥ ಕೆಲಸ ಇರ್ಬೋದು ಮತ್ತು ರಕ್ತದಾನ ಮತ್ತು ನೇತ್ರ ತಪಾಸಣೆ, ನೇತ್ರದಾನ, ಇವೆಲ್ಲ ಕೆಲವು ಕಾರ್ಯಕ್ರಮಗಳು ಈ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದೊಳಗೆ ಅಷ್ಟೇ ಅಲ್ಲ, ಮುಂಡರಗಿ ತಾಲೂಕಿನಲ್ಲೂ ಸಹಿತ ಈ ಥರದ ಚಟುವಟಿಕೆಗಳು ಶ್ರೀಯುತ ಚಂದ್ರು ಲಮಾಣಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಡೀತಾ ಇವೆ. ಹೀಗಾಗಿ ಶ್ರೀಯುತ ಚಂದ್ರು ಲಮಾಣಿ ಅವರು ಒಳ್ಳೆಯ ಯುವಕರಿದ್ದಾರೆ. ವಿಧಾನಸಭೆಯಲ್ಲಿ ನಮ್ಮ ಕ್ಷೇತ್ರದ ಧ್ವನಿಯಾಗಿ ನಮ್ಮ ಕ್ಷೇತ್ರದ ಕುಂದುಕೊರತೆಗಳನ್ನು ಹೇಳುವಂಥ ಕೆಲಸವನ್ನು ಇವತ್ತು ಶ್ರೀಯುತ ಚಂದ್ರು ಲಮಾಣಿ ಅವರು ಮಾಡ್ತಿದ್ದಾರೆ. ಅವರಿಗೆ ಆ ಫಕೀರೇಶ ಆಯುರ ಆರೋಗ್ಯವನ್ನು ಕೊಟ್ಟು ಇನ್ನೂ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ, ಅವರ ಉನ್ನತವಾದ ಜೀವನ ಇನ್ನೂ ಹೆಚ್ಚು ಪ್ರಫಲಪ್ರದವಾಗಲಿ ಅಂತೇಳಿ ಈ ಸಂದರ್ಭದೊಳಗೆ ಎಲ್ಲ ಮಕ್ಕಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.